Hello everyone, welcome back to the channel Kala Krishna vlogs. ನಾನು ಇವತ್ತು ಸಿಂಪಲ್ಲಾಗಿ ಮನೆಯಲ್ಲೇ ಪುಳಿಯೊಗರೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ಅಷ್ಟೇ ಈಸಿಯಾಗಿ ಮಾಡ್ಕೊಬೋದು. ಒಂದ್ಸಲ ಈ ಥರ ಟ್ರೈ ಮಾಡಿದ್ರೆ ನೀವು ಅಂಗಡಿಯಿಂದ ಪುಳಿಯೋಗರೆನೇ ತರಲ್ಲ. ಎಮ್ ಟಿ ಆರ್ ಪುಳಿಯೋಗರೆಗೆ ಇದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಮದುವೆ ಮನೆಯಲ್ಲಿ ಮಾಡೋ ಥರ ಇರುತ್ತೆ ಪುಳಿಯೋಗರೆ. ಒಂದ್ಸಲ ಗೊಜ್ಜು ಮಾಡಿ ಇಟ್ಕೊಂಬಿಟ್ರೆ ತಿಂಗ್ಳಾನ್ಗಟ್ಟಲೆನೂ ಕೆಡಲ್ಲ, ಅರ್ಜೆಂಟ್ಗೆ ಯೂಸ್ ಮಾಡ್ಕೊಬೋದು. ಹಾಗಾದರೆ ಬನ್ನಿ ಬೇಕಾಗುವ ಸಾಮಗ್ರಿಗಳನ್ನ ನೋಡೋಣ. ಮೊದಲಿಗೆ ಬಿಳಿ ಎಳ್ಳು ನೂರು ಗ್ರಾಮು, ಬ್ಯಾಡಗಿ ಮೆಣಸು ಒಂದು ಹತ್ತು, ಗುಂಟೂರು ಮೆಣಸು ಒಂದು ಎಂಟು, ಹುಣಸೆಹಣ್ಣು ಒಂದು ದೊಡ್ಡ ನಿಂಬೆ ಗಾತ್ರದಷ್ಟು, ಕಡಲೆ ಬೀಜ ಐವತ್ತು ಗ್ರಾಮು, ಕಡಲೆಬೇಳೆ ಒಂದು ಹತ್ತು ಗ್ರಾಮು, ಉದ್ದಿನಬೇಳೆ ಒಂದು ಹತ್ತು ಗ್ರಾಮು, ಬೆಲ್ಲ ಸ್ವಲ್ಪ ಸ್ವಲ್ಪ, ಒಣ ಕೊಬ್ಬರಿ ಒಂದು ಅರ್ಧ ಬಟ್ಟಲು, ಒಗ್ಗರಣೆಗೆ ಸಾಸಿವೆ ಒಂದು ಸ್ಪೂನು, ಜೀರಿಗೆ ಅರ್ಧ ಸ್ಪೂನು, ಅರಿಶಿನ ಸ್ವಲ್ಪ, ಮೆಣಸು ಒಂದೆರಡು, ಬೆಳ್ಳುಳ್ಳಿ ಒಂದು ಗಡ್ಡೆ, ಕರಿಬೇವು ಸೊಪ್ಪು ಒಂದು ಹಿಡಿಯಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಮಾಡುವ ವಿಧಾನ ನೋಡೋಣ. ಹುಣಸೆ ಹಣ್ಣನ್ನು ಚೆನ್ನಾಗಿ ತೊಳ್ಕೊಂಡು ಒಂದು ಗ್ಲಾಸ್ ನೀರು ಹಾಕಿ ಕುದಿಸ್ಕೊತಾ ಇದ್ದೀನಿ. ನೋಡಿ, ಈ ಗ್ಲಾಸಲ್ಲಿ ಹುಣಸೆಹಣ್ಣನ್ನ ಫಸ್ಟೇ ನಾವು ಕುದಿಸ್ಕೊಂಡ್ರೆ ತುಂಬ ದಿನ ಕೆಡ್ದಿರ ಚೆನ್ನಾಗಿರತ್ತೆ. ನೋಡಿ, ಈ ಥರ ಕುದಿಸ್ಕೊಬೇಕು. ಇದಾಗಿದೆ, ಸೈಡ್ಗೆ ಇಟ್ಕೊಳ್ಳೋಣ. ಬಾಣಲಿಗೆ ಬಿಳಿ ಎಳ್ಳು ಹಾಕ್ಕೊಂಡು ಹುರ್ಕೊಳ್ಳೋಣ. ಸ್ಲಿಮ್ಮಲ್ಲೇ ಹುರ್ಕೊ ಹುರ್ಕೊಳ್ಳೋಣ. ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಪ್ಲೇಟ್ಗೆ ತೆಗ್ಕೊಳ್ಳೋಣ. ಆಯಿತು ಬಿಳಿ ಎಳ್ಳು. ಈಗ ಬ್ಯಾಡಗಿ ಮೆಣಸು ಹಾಕಿ ಹುರ್ಕೊಳ್ಳೋಣ. ಎಲ್ಲ ಹುರಿದು ನಾವು ಪೌಡ್ರ್ ಮಾಡ್ಕೊತಾ ಇದ್ದೀವಿ. ನೋಡಿ, ಬ್ಯಾಡಗಿ ಮೆಣಸು ಹುರ್ಕೊತಾ ಇದ್ದೀವಿ. ಬ್ಯಾಡಗಿ ಮೆಣಸಿನ್ಕಾಯಿ ಆಯಿತು. ಈಗ ಗುಂಟೂರು ಮೆಣಸು ಒಂದು ಎಂಟು ಹಾಕ್ಕೊಂಡು ನೋಡಿ, ನಿಮ್ಮ ಖಾರಕ್ಕೆ ಅನುಸಾರವಾಗಿ ಹಾಕ್ಕೊಳ್ಳಿ. ನೋಡಿ, ಆಗಿದೆ. ಈಗ ಮಿಕ್ಸಿಗೆ ಅದು ತಣ್ಣಗಾದ ಮೇಲೆ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಳ್ಳಿ. ಸ್ವಲ್ಪ ತಣ್ಣದ ಮೇಲೆ ಈ ಥರ ಮೆಣಸಿನ್ಕಾಯಿ ಮಾತ್ರ ಫಸ್ಟು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಆಮೇಲೆ ಬಿಳಿ ಎಳ್ಳು ಸೇರಿಸ್ಕೊಳ್ಳೋಣ. ಸುಮ್ಮನೆ ಬಿಳಿ ಎಳ್ಳು ಸೇರಿಸಿದ್ಮೇಲೆ ಆನ್ ಆಫ್ ಆನ್ ಆಫ್ ಮಾಡಿ ಮಿಕ್ಸಿ, ಅವಾಗೆ ಚೆನ್ನಾಗಿ ಬರೋದು. ಉದುರು ಆನ್ ಆಫ್ ಮಾಡಿ ಮಿಕ್ಸಿನ. ಒಂದೇ ಸಲ ಮಿ ಚಟ್ನಿ ಥರ ರುಬ್ಬಿದ್ರೆ ಚೆನ್ನಾಗಿ ಬರೋಲ್ಲ, ಈ ಥರ ಉದುರು ಉದುರಾಗತ್ತೆ. ನೋಡಿ, ಈ ಥರ ಮಾಡಿ ಇಟ್ಕೊಳ್ಳೋಣ. ಈಗ ಒಗ್ಗರಣೆಗೆ ನೂರು ಎಮ್ ಎಲ್ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ನೂರು ಎಮ್ ಎಲ್ ಎಣ್ಣೆಗೆ ಕಡಲೆ ಬೀಜ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ.
ಕಡಲೆ ಬೀಜ ಹುರಿದ್ಮೇಲೆ ಸಾಸಿವೆ ಜೀರಿಗೆ ಸೇರಿಸ್ಕೊಳ್ಳೋಣ. ಸಾಸಿವೆ ಜೀರಿಗೆ ಚಿಟಪಟ ಅಂತ ಬಂದಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ ಉದ್ದಿನಬೇಳೆ ಸೇರಿಸ್ಕೊಂಡ್ಮೇಲೆ ಸ್ಲಿಮ್ಮಲ್ಲೇ ಸ್ವಲ್ಪ ಹೊತ್ತು ಹುರ್ಕೊಳ್ಳೋಣ. ಆಮೇಲೆ ಬೆಳ್ಳುಳ್ಳಿ ಜಜ್ಜಿರೋದು ಸೇರಿಸ್ಕೊತಾ ಇದ್ದೀನಿ ನಾನು. ಬೆಳ್ಳುಳ್ಳಿ ಹಾಕಿದ್ಮೇಲೆ ಕರಿಬೇವು ಸೊಪ್ಪು ಒಂದೆರಡು ಒಣಮೆಣ್ಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಅರಿಶಿಣ ಒಂದು ಟೇಬಲ್ ಸ್ಪೂನ್ ಸೇರಿಸ್ತಾ ಇದ್ದೀನಿ. ಅರಿಶಿಣನೂ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡೋಣ. ಈಗ ಹುಣಸೆ ರಸ ತೆಗೆದುಕೊಂಡಿರೋದು ನಾವು ಕಿವುಚ್ಕೊಂಡು ಚೆನ್ನಾಗಿ ಹಾಕ್ಕೊತಾ ಇದ್ದೀನಿ. ನೋಡಿ, ಹುಳಿ ನೋಡಿ, ನನಗೆ ಇದಕ್ಕೆ ಒಂದು ಮೂವತ್ತು ಗ್ರಾಮ್ ಹುಣಸೆಹಣ್ಣು ಹಿಡಿಸಿದೆ. ನೋಡಿ, ಹುಣಸೆಹಣ್ಣು ಹಾಕಿದ್ಮೇಲೆ ನೀರು ಅದ ನೋಡಿ ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು. ನೋಡಿ, ಈಗ ಕುದಿ ಬರ್ತಾಯಿದೆ. ಉಪ್ಪು ಒಂದು ಟೇಬಲ್ ಸ್ಪೂನ್ ಸೇರಿಸ್ತಾ ಇದ್ದೀನಿ. ಮತ್ತು ನಾವು ಪೌಡ್ರು ಮಾಡಿ ಇಟ್ಕೊಂಡ್ರೆಲ್ಲ ಒಣಮೆಣ್ಸಿನ್ಕಾಯಿನೂ ಬಿಳಿ ಎಳ್ಳು ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಾನು ಎಲ್ಲ ಸೇರಿಸ್ಬಿಟ್ಟೆ. ಹಂಡ್ರೆಡ್ ಗ್ರಾಮ್ ಬೆ ಬಿಳಿ ಎಳ್ಳು, ಗುಂಟೂರು ಮೆಣಸು, ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಮಾಡ್ಕೊಂಡಿದ್ರಿಲ್ಲ, ಪೂರ್ತಿ ಸೇರಿಸಿದ್ದೀನಿ ನಾನು. ಆಮೇಲೆ ರುಚಿಗೆ ತಕ್ಕಷ್ಟು ಬೆಲ್ಲ, ಬೆಲ್ಲ ಹಾಕಲೇಬೇಕು, ಆವಾಗೇ ಪುಳಿಯೋಗರೆ ಗೊಜ್ಜು ಚೆನ್ನಾಗಿರೋದು. ಈಗ ನೋಡ್ಕೊಳ್ಳಿ, ನೀವು ಉಪ್ಪು ಹುಳಿ ಖಾರ ನೋಡ್ಕೊಂಡು ಸೇರಿಸ್ಕೊಳ್ಳಿ. ನನಗೆ ನಾನು ಹಾಕ್ಕೊಂಡಿರೋ ಖಾರ ಸರೋಗಿದೆ, ನಾನೇನು ಖಾರ ಎಕ್ಸ್ಟ್ರಾ ಏನು ಹಾಕ್ತಾಯಿಲ್ಲ. ಈಗ ಒಣಕೊಬ್ಬರಿ ಸೇರಿಸ್ಕೊಳ್ಳೋಣ. ಒಣಕೊಬ್ಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಹೊತ್ತು ಮುಚ್ಚಿ ಇಟ್ಟರೆ ಸ್ಲಿಮ್ಮಲ್ಲೇ ಚೆನ್ನಾಗಿ ಕುದಿಯುತ್ತೆ. ನೋಡಿ, ಈ ಹದಕ್ಕೆ ಬಂದಿದೆ. ಈಗ ರೆಡಿಯಾಗಿದೆ. ಇದರಲ್ಲಿ ಉಪ್ಪು ಹಾಕಿರೋ ಕ್ಲಿಪ್ಪು ಮಿಸ್ ಆಗಿದೆ, ನಾನು ಉಪ್ಪು ಸೇರಿಸಿದ್ದೀನಿ. ಇದಕ್ಕೆ ಒಂದೂವರೆ ಟೇಬಲ್ ಸ್ಪೂನ್ ಉಪ್ಪು ಸೇರಿಸಿದ್ದೀನಿ ನಾನು. ನೋಡಿ, ಇದಕ್ಕೆ ಕೊತ್ತಂಬರಿ ಸೊಪ್ಪು ಗೊಜ್ಜಿಗೆ ಸೇರ್ಸೋಕೆ ಹೋಗ್ಬಿಡಿ, ಚೆನ್ನಾಗಿರಲ್ಲ, ಬೇಗ ಕೆಟ್ಟೋಗುತ್ತೆ. ಗೊಜ್ಜುನ ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಅನ್ನಕ್ಕೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ಳೋಣ. ಈಗ ನೋಡಿ, ಗೊಜ್ಜೆಲ್ಲ ರೆಡಿ ಆಯಿತು. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಿದೆ, ತುಂಬ ಟೇಸ್ಟಾಗಿತ್ತು. ಒಂದ್ಸಲ ಟ್ರೈ ಮಾಡಿ ನೋಡಿ. ನಾವು ಕಲರ್ ಏನು ಬರ್ಸಿ ಬಳಸಿಲ್ಲ, ನಿಮ್ಗೆ ಬೇಕಂದರೆ ಕೇಸರಿ ಕಲರ್ ಬಳಸ್ಕೋಬೋದು, ಬ್ಯಾಡಗಿ ಮೆಣಸಿನ್ಕಾಯಿ ಇಲ್ಲ ಅಂದರೆ. ಈಗ ಅನ್ನಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಇಷ್ಟು ಗೊಜ್ಜು ತೆಗೆದಿಟ್ಟಿದ್ದೀನಿ. ಈಗ ಎಷ್ಟು ಬೇಕೋ ಅಷ್ಟಕ್ಕೆ ಅನ್ನಕ್ಕೆ ಮಿಕ್ಸ್ ಮಾಡಿ ಈಗ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಪುಳಿಯೊಗರೆ ರೆಡಿ. ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.